ಜ್ಯೋತಿಷತ್ರಿ ಬಹಳ ಸಮಸ್ಯೆ ಆಗೈತಿ ಮನ್ಯಾಗ ಏನು ಸಮಸ್ಯೆ ಆಗೈತಿ ಒಟ್ಟ ನಮ್ಮ ಮನೆಯವ್ರಿಗೆ ನಮಗೆ ಹೊಂದಕ್ಕಿಲ್ಲ ಅಲ್ಲಿ ಏನು ಸಮಸ್ಯೆ ಹೊಂದಕ್ಕಿಲ್ಲ ಅಂದ್ರೆ ಏನಾಗೈತಿ ಅವ್ರು ಏನು ಅಡಿಗೆ ಮಾಡ್ತಾರೆ ಒಟ್ಟು ಸ್ವಾದ ಅದ್ರಾಗ ನನಗೆ ಅಲ್ಲೋ ಜ್ಯೋತಿಷದಾಗ ಏನರ ಹೇಳ್ಬೋದು ನಿನ್ನ ಸಮಸ್ಯೆನು ನಮ್ಮ ಮನೆಗೂ ಹೋಯ್ತಿದ್ರೆ ಸಮಸ್ಯೆ ಅಂದ ಸೇಮ್ ಪ್ರಾಬ್ಲಮ್ ಅಲ್ಲಿ ನಮ್ಮ ಮನೆಯಾಗೂ ಹಿಂಗಾಯ್ತು ಇದಕ್ಕೆ ಜ್ಯೋತಿಷ್ಯದಾಗ ಏನು ಹೇಳಾಕ್ ಬರೋದಿಲ್ಲ ಅಂದ್ರೆ ಅವ್ರು ಜ್ಯೋತಿಷ್ ಅಲ್ರಿ ಮತ್ತೆ ಏನು ಇದಕ್ಕೆ ಒಟ್ಟು ಅವ್ರು ಏನು ಸ್ವಾಧನ ಇರೋದಿಲ್ಲ ಅದರ ಏನು ಮಾಡೋದು ತಮ್ಮ ಇದಕ್ಕೇನೂ ಇಲ್ಲ ಜ್ಯೋತಿಷ್ಯದಾಗಂತೂ ಇದು ಕೂತ್ರಿಲ್ಲ ನೀ ಎಷ್ಟು ಪಗಡಿ ಅವೇನು ಹಾಡ್ತಿರಲಿ ಎಲ್ಲ ಹಾಕಿ ನೋಡಿದ್ರು ಏನೂ ಉತ್ತರ ಇಲ್ಲ ಇದಕ್ಕೆ ಇರೋದು ಒಂದೇ ಉತ್ತರ ಏನಂದ್ರೆ ಅವ್ರು ಹೆಂಗಾರ ಮಾಡ್ಲಿ ಭಾಳ ಆಗೈತೆ ಅಂತ ಹೇಳ್ಬೇಕು ಅಟ್ಟ ಇದನ್ನು ಬಿಟ್ಟರೆ ಬೇರೆ ಉತ್ರಿ ಅವ್ರು ಏನಾರ ಕುದಿಸ್ಲಿ ಹೇಳ್ಬೇಕು ಚಂದ ಭಾಳ ಆಗೈತೆ ಅಂತ ಹೇಳಬೇಕು ಇದು ತೆಲೆಯಿತ್ತ ಅದ ಇಟ್ಕೊಂಡು ಬಂತು ಮನೆಗೆ ಅವ್ರ ಅವತ್ತು ಹೋಳಿಗೆ ನೀಡದ್ರ ಇದಕ್ಕೆ ಉಂಡವನ ಒಂದು ತುತ್ತು ಉಂಡಂದ ಇಂಥ ರುಚಿ ಹೋಳಿಗೆ ಎಂದೂ ಉಂಡಿಲ್ಲ ಅಂದ ಕೊಟ್ಲೇಟ್ ಒಂದು ಇಪ್ಪತ್ತು ವರ್ಷ ಮಾಡಿ ಹಾಕಿ ನೀವು ಅಮ್ಮಿ ರುಚಿ ಎಂದಿಲ್ಲ ಇವತ್ತು ಮಗ್ಲು ಮನಿಯಾಕಿ ಹೋಳಿಗೆ ಮಾಡಿ ಕೊಟ್ಟಿದ್ದಕ್ಕೆ ಕೊಟ್ಟಿದ್ದೆಷ್ಟು ರುಚಿ ಆಗ್ತೀ